ಮತ್ತೆ ಸಿದ್ದರಾಮಯ್ಯನವರ ಆಡಳಿತ, ಡಿ.ಕೆ. ಶಿವಕುಮಾರ್ ಅವರ ಹೋರಾಟ, ಮತ್ತೆ ಮಾಜಿ ಸಂಸದರಾದಂತ ಸುರೇಶ್ ಅವರ ಹೋರಾಟ ಫಲ ನೀಡಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಚನ್ನಪಟ್ಟಣ ಕ್ಷೇತ್ರದ ಮತದಾರರು ತಮ್ಮ ಸ್ವಾಭಿಮಾನ ಮರೀಲಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತರು ಹೋರಾಟ ಮಾಡಿ ಎಲ್ಲ ಯೋಗೇಶ್ವರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಚನ್ನಪಟ್ಟಣದ ಕ್ಷೇತ್ರದ ಮತದಾರರು ಸ್ವಾಭಿಮಾನವನ್ನು ಉಳಿಸ್ಕೊಂಡವರು. ಈ ಚನ್ನಪಟ್ಟಣ ಕ್ಷೇತ್ರದ ಮತದಾರರ ಇದು ಖಂಡಿತ ಯೋಗೇಶ್ವರ್ ಅವರಿಗೆ ಭಾರಿ ಒಂದು, ಶಿವಕುಮಾರ್ ಅವರಿಗೆ ಮತ್ತೆ ಸುರೇಶ್ ಅವರಿಗೆ, ಸಿದ್ದರಾಮಯ್ಯನವರಿಗೆ ಇದು ಭಾರಿ ಬಲ ತಂದುಕೊಟ್ಟದೆ. ಈ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು 8 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಇರ್ತದೆ ಅಂತ ನಾವು ಕಾಂಗ್ರೆಸ್ 6 ತಿಂಗಳಿಂದ ಸತತ ಪ್ರಯತ್ನ ಮಾಡಿ ಸಾವಿರಾರು ನಿವೇಶನಗಳನ್ನು ಕೊಡಕ್ಕೆ ತಯಾರು ಮಾಡ್ಯಾರೆ. 500 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳನ್ನ ಶುರು ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಯೋಗೇಶ್ವರ್ ಅವರು ನೀರಾವರಿ ಕೆರೆಗಳನ್ನ ಮುಂದಿನ ದಿನಗಳಲ್ಲಿ ಈ ತಿಂಗಳಿಂದನೇ ಸ್ಟಾರ್ಟ್ ಮಾಡ್ತಾರೆ, ಕೆರೆಗಳು ತುಂಬಿಸೋಕೆ ಅಂತ. ಸಾವಿರಾರು ಕೋಟಿ ತಂದು ಸುರಿದ್ರು ಚನ್ನಪಟ್ಟಣದ ಮತದಾರರು ಅಷ್ಟು ಸುಲಭವಾಗಿ ತಮ್ಮ ಮನೆ ಮಗನ್ನ ಬಿಟ್ಕೊಡಕ್ ತಯಾರಿಲ್ಲ. ಅದನ್ನು ತೋರ್ಸವ್ರೆ. ಅದನ್ನ ಈಗ ಮಾನ್ಯ ಕುಮಾರಸ್ವಾಮಿ ಅವರು ಹಾಸನದಲ್ಲಿ ಅವ್ರು ತೋರ್ಸ್ಕೋಬೇಕು. ನಮ್ಮ ರಾಮನಗರ ಜಿಲ್ಲೆನ ಬುಟ್ಟಿ ಹಾಸನಕ್ಕೆ ಹೋಗ್ಬೇಕು.